ಫೋಟೋ ಹಿಡಿಲಾ?
ಬನ್ನಿ ಬೇಗ.
ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕು ಭೂಮಿ ಮೇಲೆ.
ನಾವಿಲ್ಲಿ ಬಂದಿದ್ದೀವಿ ಸಾಗರಕ್ಕೆ.
ವಿಷಯ ಅಂದರೆ ಅವರು ಜೀವಮಾನದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಒಂದು ಎಣ್ಣೆ.
Hi, hello, welcome back to my channel Vee Vlogs Kannada. So ಇವತ್ತು ನಾನು ಹೋಗ್ತಿದ್ದೀನಿ ಲೀಲಾವತಿ ಅವರ ಪುಣ್ಯ ಸ್ಮಾರಕಕ್ಕೆ. ಇದು ಬಂದುಬಿಟ್ಟು December 5 ಅಷ್ಟೇ ಇನಾಗ್ರೇಟ್ ಆಗಿದೆ. ಆ್ಯಂಡ್ ಇದಿರೋದು ನಮ್ಮೂರಾಗಿರೋದ್ರಿಂದ ನಾನು ಇವತ್ತು ಹೋಗೋಣ ಅಂತ ಹೋಗ್ತಿದ್ದೀನಿ. ಲೀಲಾವತಿ ಅವರು ಮತ್ತು ವಿನೋದ್ ರಾಜ್ಕುಮಾರ್ ಅವರು ನಮ್ಮೂರಿಗೆ ಭಾಳ ಫೆಸಿಲಿಟೀಸ್ ಪ್ರೊವೈಡ್ ಮಾಡಿದ್ದಾರೆ. ಅಂದರೆ ಬಡವರಿಗೆಲ್ಲ ಹಾಸ್ಪಿಟಲ್ ಕಟ್ಸಿದ್ದಾರೆ ಆ್ಯಂಡ್ ಆಲ್ಸೋ ಪಶು ಹಾಸ್ಪಿಟಲ್ ಸಹ ಕಟ್ಸಿದ್ದಾರೆ. ಅದರಿಂದ ನಮ್ಮೂರಲ್ಲಿರೋ ಎಷ್ಟೋ ಜನರಿಗೆ ತುಂಬ ಯೂಸ್ ಆಗಿದೆ. ಇವಾಗ ಬಂದಿದ್ದೀವಿ. ನೀವು ಲೆಫ್ಟ್ ಸೈಡ್ ಏನು ನೋಡ್ತಿದ್ದೀರಾ ಅದು ಅವ್ರ ಮನೆ ಮತ್ತು ತೋಟ ಆಗಿದೆ. ರೈಟ್ ಸೈಡು ಅವ್ರದ್ದೇನೆ, ಅಲ್ಲಿ ಸ್ಮಾರಕ ಕಟ್ಟಿದ್ದಾರೆ. ಆಲ್ಮೋಸ್ಟ್ 1 ಕೋಟಿ ಖರ್ಚು ಮಾಡಿ ಕಟ್ಟಿದ್ದಾರೆ. ಆ್ಯಂಡ್ ನಾನಲ್ಲಿ ಹೋದಾಗ ಕೆಲವು ವಿಷಯ ಕೇಳಿದ್ದಂತಂದರೆ, ಗೌರ್ಮೆಂಟೇ ಎಷ್ಟು ಅಮೌಂಟ್ ನಾವು ಕೊಡ್ತೀವಿ ಅಂತ ಹೇಳಿದಾಗ ಸಹ ವಿನೋದ್ ರಾಜ್ ಅವರು ಇಲ್ಲ ಬೇಡ, ನಾನು ನನ್ನ ದುಡ್ಡಲ್ಲೇ ಕಟ್ತೀನಿ ಅಂತ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಆ್ಯಂಡ್ ಕಲೆಕ್ಷನ್ಸ್ ಆಫ್ ಫೋಟೋಸು ಅಷ್ಟೇ, ಅವ್ರದ್ದು ಪ್ರತಿ ಒಂದು ಸ್ಟೇಜಸ್ ಆಫ್ ಲೈಫ್, ಅವ್ರ ಗ್ರೋತಿಂದ, ಅಂದರೆ ಸಿನಿಮಾ ಕೆರಿಯರಿಗೆ ಬಂದಾಗಿಂದ ಅವ್ರದ್ದು ಏನಿದೆ ಆ ಗ್ರೋತ್, ಅದ್ರದ್ದು ಫೋಟೋಸ್ನ ಅವ್ರು ಎಷ್ಟು ವರ್ಷದಿಂದ ಕಲೆಕ್ಟ್ ಮಾಡಿದರು ಪ್ರತಿ ಒಂದೂ ಸುತ್ತಲೂ ಹಾಕಿದ್ದಾರೆ. More than 60 to 70 photos ಇತ್ತು, ನೀವು ನೋಡ್ತಿರ್ಬೋದು. ನಾನು ಯಾವಾಗಲೇ ಹೇಳ್ದಂಗೆ ಅವರು ಗೌರ್ಮೆಂಟ್ ಹಾಸ್ಪಿಟಲ್ ಏನಿದೆ ಕೆಲವೊಬ್ಬರು ಮಾಡ್ತಾರೆ, ಅದನ್ನು ಯಾರೂ ಫಾಲೋ ಅಪ್ ಮಾಡೋದಿಲ್ಲ. ಬಟ್ ಇವತ್ತಿಗೂ ನಮ್ಮೂರಲ್ಲಿ ಡಾಕ್ಟರ್ ಬರ್ತಾರೆ, ಅಲ್ಲಿರೋ ಹಳ್ಳಿ ಜನಗಳಿಗೆಲ್ಲ ಟ್ರೀಟ್ ಮಾಡ್ತಾರೆ, ದುಡ್ಡಿಸ್ಕೊಂಡಿರ. ನಮ್ಮ ಅಜ್ಜಿ ಸಹ ಎಷ್ಟೋ ಸಲ ಅಲ್ಲೇ ಹೋಗಿ ತೋರಿಸ್ಕೊಂಡಿರೋದು. ಸೊ ಇವ್ರು ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ಏನು ಎಕ್ಸ್ಪೆಕ್ಟ್ ಮಾಡ್ದಿರಾ ವಾಪಸ್ ಇನ್ ರಿಟರ್ನು. ಆಮೇಲೆ ಪಶು ಹಾಸ್ಪಿಟಲ್ಲೂ ಅಷ್ಟೇ, ಅಲ್ಲೂ ಇಲ್ಲಿರೋ ಜನಗೆಲ್ಲ ಅದೇ ಯೂಸ್ ಆಗುತ್ತೆ. ಆ್ಯಂಡ್ ಸುತ್ತಮುತ್ತ ಇರೋ ಹಳ್ಳಿಗಳ ಜನ ಎಲ್ಲನ ಈ ಫೆಸಿಲಿಟೀಸ್ನ ತುಂಬ ಯೂಸ್ ಮಾಡ್ಕೋತಾರೆ. ಆ್ಯಂಡ್ ನೋಡ್ತಿರ್ತೀರಾ, ಇದು ಅವ್ರದ್ದು ತೋಟ ಆಗಿದೆ. ತೋಟದಲ್ಲಿ ಒಂದು ಪಾರ್ಟಲ್ಲಿ ಕಟ್ಟಿದ್ದಾರೆ. ನಾನಲ್ಲಿ ಹೋಗಿದ್ದಾಗ ಕೆಲವು ಜನ ಸೀರಿಯಲ್ ಆ್ಯಕ್ಟರ್ಸ್ ಬಂದಿದ್ದರು. ಅಂದರೆ ಅವರೆಲ್ಲ ಒಂದು ಸಂಘದಿಂದ ಬಂದಿದ್ದರು. ಹಿಂದಿನ ದಿನ ಅವ್ರು ಯಾರೂ ವಿಸಿಟ್ ಮಾಡೋಕ್ಕಾಗಿರಲಿಲ್ಲ, ಇನಾಗ್ರೇಷನ್ ದಿನ ಅಂತ ಎಲ್ಲರೂ ಬಂದಿದ್ದರು. ಆ್ಯಂಡ್ ನಾನು ಹೋದಾಗ ಯಾರೂ ಇರಲಿಲ್ಲ. ಸೊ ನಂಗೆ ವಿಡಿಯೋ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಆಯಿತು. ಆ್ಯಂಡ್ ಅವರೂ ಅಷ್ಟೇ, ಅವ್ರಿಗೇನು ಗೊತ್ತು, ಅವ್ರ ಎಕ್ಸ್ಪೀರಿಯನ್ಸು ಅಥವಾ ಅವ್ರದ್ದು ಮೆಮೊರೀಸು ಎಲ್ಲನೂ ಶೇರ್ ಮಾಡ್ಕೊಂಡಿದ್ದಾರೆ, ನೀವು ಮುಂದೆ ನೋಡ್ಬೋದು. ಆ್ಯಂಡ್ ಆಲ್ಸೋ ನಾನು ಲಾಸ್ಟ್ ಟೈಮ್ ಬಂದಾಗ ನಮ್ಮ ಫ್ಯಾಮಿಲಿಯವರೆಲ್ಲ ಅವ್ರ ಸರ್ ಮನೆಗೆ ಸಹ ಹೋಗಿದ್ವಿ. ಸಚ್ ಅ ಹಂಬಲ್ ಪರ್ಸನ್ ಅಂತಂದರೆ ಅವರು ಎಷ್ಟೇ ಬ್ಯುಸಿ ಇದ್ರೂ ಕರೆಸಿ ಕೂರಿಸಿ ಚೆನ್ನಾಗಿ ಮಾತಾಡಿಕೊಂಡು, ಏನಂದರೆ ಅವ್ರ ಮನೇಲಿ ನಮ್ಮೂರಲ್ಲಿರೋ ಎಷ್ಟೋ ಜನಕ್ಕೆ ಅವರು ಸಂಬಳ ಕೊಡ್ತಿದ್ದಾರೆ, ಅಂದರೆ ಅಲ್ಲಿ ಹೆಲ್ಪಿಗೆ ಇಟ್ಕೊಂಡಿದ್ದಾರೆ ತೋಟದಲ್ಲೆಲ್ಲ. ಸೊ ಅದರಿಂದ ಎಷ್ಟೋ ಜನಕ್ಕೆ ಫ್ಯಾಮಿಲೀಸ್ ರನ್ ಆಗ್ತಿದೆ. ಹೇಳ್ಬೇಕಂತಂದರೆ ಅವ್ರು ಅಲ್ಲಿ ಇದ್ದು ನಮ್ಮೂರಿಗೆ ಬಂದು ತುಂಬ ಕೆಲಸ ಮಾಡಿರೋದೇ ಜಾಸ್ತಿ. ಅಂತಂದರೆ ಜನಗಳೆಲ್ಲ ಲೈಫ್ ಲೀಡ್ ಮಾಡ್ತಿದ್ದಾರೆ, ಆರಾಮಾಗಿದ್ದಾರೆ. ನೋಡ್ತಿರ್ಬೋದು ಅದು ಪ್ರತಿ ಒಂದು ಕಲೆಕ್ಷನ್ ಫೋಟೋಸ್ ಏನಿದೆ ಅಂದರೆ ಅವ್ರದ್ದು stages of life, important stages of life ಪ್ರತಿ ಒಂದು ಫೋಟೋಸ್ ಸಹ ಹಾಕಿದ್ದಾರೆ. ಸೊ ಇದೇ ಆಗಿದೆ ಅವ್ರ ಸ್ಮಾರಕ.
ನಮಸ್ಕಾರ ಎಲ್ಲ ಕಲಾಭಿಮಾನಿಗಳಿಗೆ. ನನ್ನ ಹೆಸರು ಗೋವಿಂದಪ್ಪ ಅಂದ್ಬಿಟ್ಟು, ಕಿರುತೆರೆ ಚಲನಚಿತ್ರ ರಂಗಭೂಮಿಯಿಂದ ಬಂದಿರೋನು, ಜೊತೆಗೆ ಕರೋಕೆ ಸಿಂಗರ್ ಬೇರೆ.
ಸ್ವಲ್ಪ ಈ ಕಡೆ ಬನ್ನಿ.
ನಾವು ಇವತ್ತು ಮೇಡಮ್ ಈ ಒಂದು ಪುಣ್ಯ ಸ್ಮರಣೆ ಈ ಜಾಗನ ನೋಡಬೇಕು ಅಂತ ಬಂದು ಭಾಳ ದಿವಸ ಅಂದ್ಕೊಂಡ್ಬಂದು ನೆನ್ನೆ ಬರಬೇಕಾಗಿತ್ತು, ಬರಲಿಲ್ಲ, ಇವತ್ತು ಬಂದಿದ್ದೀವಿ. ಖಂಡಿತ ಇದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಇದಕ್ಕೆ ವಿನೋದ್ ಅವ್ರ ಮಗ ವಿನೋದ್ ರಾಜ್ ಅವರು ಮಾಡಿರೋದಂಥ ಅದ್ಭುತವಾದ ಕೆಲಸ. ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕು ಭೂಮಿ ಮೇಲೆ ಅನ್ನೋ ಒಂದು ಅಭಿಪ್ರಾಯ ಬರುತ್ತೆ ನಮಗೆ. ಜೊತೆಗೆ ನಾವು ಚಿಕ್ಕ ವಯಸ್ಸಿಂದ 8-9 ವರ್ಷದಿಂದಲೂ ಮೇಡಮ್ಗೆ ಅಭಿಮಾನಿ ನಾನು. ಅದರಲ್ಲೂ ಅಣ್ಣವ್ರ ಜೊತೆಯಲ್ಲಿ ಸುಮಾರು 25-30 ಚಿತ್ರಗಳು ಮಾಡಿದ್ದಾರೆ ಇವರು. ಒಂದೊಂದು ಚಿತ್ರನೂ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ ಅಂಥ ಚಿತ್ರಗಳು ಮಾಡಿದ್ದಾರೆ. ಎಲ್ಲ ಚಿತ್ರಗಳನ್ನು ಒಂದೊಂದು ಚಿತ್ರಗಳು 4 ಸಲ 5 ಸಲ ನಾನು ಲೈಫಲ್ಲಿ ನೋಡಿದ್ದೀನಿ ನಾನು ಅವ್ರ ಚಿತ್ರಗಳನ್ನ. ಜೊತೆಗೆ ಇವತ್ತಿನ ದಿವಸನೂ ಪ್ರತಿ ದಿವಸನೂ ನಾನು ಕರೋಕೆ ಸಿಂಗರ್ ಆಗಿರೋ ದಿಸೆಯಿಂದ ಇವರಿಬ್ಬರು ಆಡುವಂಥ ಡ್ಯೂಯೆಟ್ ಸಾಂಗ್ಸ್ ಎಲ್ಲ ನಾನು ಇವತ್ತು ಆಡ್ತೀನಿ, ಸ್ಟೇಜ್ ಮೇಲೆ ಆಡ್ತೀನಿ, ಪ್ರೋಗ್ರಾಮ್ಗಳೆಲ್ಲ ಆಡ್ತಾ ಇರ್ತೀನಿ. ಮೇಡಮ್ನ ದಿನ ನೆನೆಸ್ಕೊತಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಮೇಡಮ್ ಜೀವಂತವಾಗಿದ್ದಾರೆ ಅಂತ ನಮ್ಮ ಭಾವನೆ. ಅವರು ಇವತ್ತಿನ ದಿವಸ ಇದಾಗಿರ್ಬೋದು, ಆದರೆ ಅವರ ಕಲಾ ಸೇವೆ ಮತ್ತು ಸುತ್ತಮುತ್ತ ಜನಗಳು ಇವಾಗ ಬರುವಾಗ ನನ್ನ ಜನಗಳು ಹೇಳಿದ್ರು ಏನೇನು ಸೇವೆ ಮಾಡಿದ್ದಾರೆ ಅಂತ. ಅಲ್ಲಿ ಒಂದು ಪಶುವೈದ್ಯಶಾಲೆ ಕಟ್ಟಿಸಿದ್ದಾರೆ, ಇಲ್ಲಿ ಒಂದು ಮತ್ತು ಇನ್ನೂ ಹಾಸ್ಪಿಟಲ್ ಮಾಡಿದ್ದಾರೆ.
ಹಾಸ್ಪಿಟಲ್ ಮಾಡಿಸಿದ್ರು.
ನಿಜಕ್ಕೂ ಹೇಳ್ಬೇಕಂತಂದರೆ ಅವರು ಜನಗಳಿಗೆ ಸಹಾಯ ಮಾಡಿರೋದು, ಅವ್ರು ಮಾಡಿರೋ ಕೆಲಸಗಳು ಅತ್ಯಮೂಲ್ಯವಾದ್ದು, ಅದನ್ನು ಬೆಲೆನೇ ಕಟ್ಟೋಕ್ಕಾಗಲ್ಲ, ಅತ್ಯಂತ ಶ್ರೇಷ್ಠವಾದ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ಸಂತೋಷ ಆಯಿತು ಇವತ್ತಿನ ದಿವಸ. ನಿಜಕ್ಕೂ ಹೇಳ್ಬೇಕಂದ್ರೆ ಒಂದು ದೇವಸ್ಥಾನಕ್ಕೆ ಬಂದವಷ್ಟು ಒಂದು ಫೀಲ್ ಹಂಗೆ ಫೀಲ್ ಆಗ್ತಾಯಿದೆ ನಮಗೆ. ಅವ್ರದ್ದು ಎಲ್ಲರೂ ಇಡೀ ಕರ್ನಾಟಕದ ತಾಯಿ ಅವರು, ಕರ್ನಾಟಕದ ತಾಯಿ ಆ ಅಣ್ಣವರು ಮತ್ತು ಅವ್ರು ಮಾಡಿರುವಂಥ ಚಿತ್ರಗಳನ್ನ ಎಷ್ಟು ಯುಗ ಯುಗಗಳಾದರೂ ಸೂರ್ಯಚಂದ್ರರು ಇರೋವರೆಗೂ ಸುತ್ತ ಅಮರವಾಗಿರ್ತಾರೆ. ಮತ್ತು ಅವ್ರ ಗುಣ, ಅವರ ಸ್ವಭಾವ ನಾನು ಕಿವಿಯಾರಿ ಕೇಳಿದ್ದೀನಿ. ಯಾಕೆಂದ್ರೆ ನಾನು ಡೈರೆಕ್ಟಾಗಿ ಅವ್ರು ನೋಡದೆ ಹೋದ್ರೂ ಅವ್ರ ಭಾವನೆಯಲ್ಲಿ ಬದುಕಿದ್ದೀನಿ ನಾನು. ಅವ್ರ ಭಾವನೆ ಬದುಕಿದ್ದೀನಿ. ಅವರ ನಟನೆ ಅಂತೂ ಅದ್ಭುತವಾದ ನಟನೆ. ಅವರ ಅದಂತೂ ವೈಟ್ ಆ್ಯಂಡ್ ಬ್ಲ್ಯಾಕ್ ಚಿತ್ರದಲ್ಲಿ ಅಣ್ಣವರು ಮತ್ತು ಲೀಲಾವತಿಯವರು ಮಾಡಿರೋ ಒಂದು ಪಾತ್ರಗಳು ಮತ್ತು ಒಂದು ಚಿತ್ರಗಳನ್ನ ನಾವು ಯಾವ ಮುತ್ತೂರ ಹತ್ರ ವಜ್ರ ವೈಡೂರ್ಯಗಳಿಂದಲೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ಏನಂದ್ರೂ ಬೆಲೆ ಕಟ್ಟೋಕ್ಕಾಗಲ್ಲ. ಅಂಥ ಅಮೂಲ್ಯವಾದ ಚಿತ್ರಗಳು ಅವ್ರು ಕೊಟ್ಟಿದ್ದಾರೆ. ಅವರು ಕನ್ನಡಿಗರ ಮತ್ತು ಕರ್ನಾಟಕದ ಜನತೆಯ ಹೃದಯದಲ್ಲಿ ರಾರಾಜಿಸ್ತಾ ಇದ್ದಾರೆ. ಇಲ್ಲಿ ನಾವು ಭೌತಿಕವಾಗಿ ನಾವು ನೋಡ್ತಾ ಇದ್ದೀವಿ ಇದನ್ನು, ಆದರೆ ನಮ್ಮ ಮನಸ್ಸಿನಲ್ಲಿ ಇಡೀ ಕರ್ನಾಟಕದ ಜನತೆಯಲ್ಲಿ, ಈ ಕರ್ನಾಟಕ ಏನು ಇಡೀ ಇಂಡಿಯಾ ದೇಶ ಲೆವೆಲ್ನಲ್ಲಿ ಸುದ ಅವರು ಖಂಡಿತವಾಗಿ ರಾರಾಜಿಸ್ತಾ ಇದ್ದಾರೆ. ಇದು ನೋಡಿ ನಮಗೆ ಭಾಳ ಸಂತೋಷ ಆಯಿತು. ನಾನು ಇನ್ನೂ ಇಷ್ಟಪಡ್ತೀನಿ, ಜನಗಳೆಲ್ಲ ಬರಬೇಕು, ನೋಡಬೇಕು, ನಾವು ಗೌರವ ಸಲ್ಲಿಸಬೇಕು. ನಮ್ಮ ಕಲಾವಿದರು ನಾವು ಗೌರವ ಸಲ್ಲಿಸಿ ಏನು ಪ್ರಯೋಜನ ಹೇಳಿ? ಕಲಾವಿದರು ಗೌರವ ಸಲ್ಲಿಸಬೇಕು, ಜೊತೆಗೆ ಮತ್ತು ಎಲ್ಲ ಜನಗಳು ಬಂದು ಗೌರವ ಸಲ್ಲಿಸಬೇಕು. ತುಂಬ ಸಂತೋಷ ಆಯಿತು. ಆಮೇಲೆ ನಾನು ಈ ಒಂದು 40 ಚಿತ್ರ, ಅಂದರೆ ಕಿರುಚಿತ್ರ ಮತ್ತು ಚಲನಚಿತ್ರ ಅಭಿನಯ ಮಾಡಿದ್ದೀನಿ. ಹತ್ತಿರ 100 ನಾಟಕಗಳನ್ನು ಮಾಡಿದ್ದೀನಿ, ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೀನಿ, 4 ಅವಾರ್ಡ್ಗಳು ತೊಗೊಂಡಿದ್ದೀನಿ. ಹೀಗಾಗಿ ಕಲಾವಿದರಿಗೆ ನಾವು ಗೌರವ ಕೊಡಬೇಕು. ಅದಕ್ಕೋಸ್ಕರ ಅವ್ರ ತಾಯಿ ರೂಪದಲ್ಲಿರುವಂಥ ತಾಯಿಯವ್ರನ್ನ ನಾವು ನೋಡೋಕೆ ಬಂದಿದ್ದೀವಿ. ನಮ್ಮ ಕಲಾವಿದರು, ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘದವರೆಲ್ಲ ಬಂದಿದ್ದಾರೆ. ನಾವು ಅವ್ರ ಸಂಘದಲ್ಲೇ ಇದ್ದೀನಿ. ಅವರು ಬರ್ತಾ ಇದ್ದಾರೆ ಈಗ, ಇನ್ನೇನು ಬರ್ತಾರೆ ಈಗ, ಅವರು ಮಾತಾಡ್ತಾರೆ. ತಾವು ಬಂದು ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ನಾನು ವಂದನೆಗಳು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ತಾವು ಆಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ ನಿಮಗೆ ನಮಸ್ಕಾರ. ಎಲ್ಲ ನಮ್ಮ ಕನ್ನಡ ಜನತೆಗೆ, ಕಲಾಭಿಮಾನಿಗಳಿಗೆ ನನ್ನ ನಮಸ್ಕಾರ.
ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ನನ್ನ ಹೆಸರು ಮಿನಿ ದ್ವಾರಕೀಶ್ ಅಂತ. ನಾನು ಧೀರೇಂದ್ರ ಗೋಪಾಲ್ ಗರಡಿಲಿ ನಾಟಕ ಮಾಡ್ತಿದ್ದವನು. ನಮ್ಮ ಊರು ತಿರುಮಕೂಡ್ಲು ನರಸೀಪುರ, ಅಂದರೆ ಟಿ ನರಸೀಪುರ. ಲೀಲಾವತಿ ಎಷ್ಟೋ ಜನ 200 ಪಿಕ್ಚರು 100 ಪಿಕ್ಚರ್ ಮಾಡಿ ಏನೇನೋ ಬೀಗ್ತಾರೆ. ಈಗ ನಾವೇನೆ ಬರೀ 55 ಪಿಕ್ಚರ್ ಮಾಡಿರೋದು, ಖುಷಿ ಪಡ್ತೀವಿ. ನಾವಿಲ್ಲಿ ಬಂದಿದ್ದೀವಿ ಸಾಗರಕ್ಕೆ. ನಾವು ಒಂದು ಸಣ್ಣ ಹಳ್ಳದಲ್ಲಿ ನೀರಿದ್ದಂಗೆ, ಇದು ಸಾಗರ. ಈ ಸಾಗರಕ್ಕೆ ಬಂದಿದ್ದೀವಿ ಅಂದರೆ ನಾವು ನೆನ್ನೆನೇ ಬರಬೇಕಿತ್ತು. ಯಾಕೆಂದರೆ ಆ ಗಲಾಟೆಲಿ ನಾವು ಆರ್ಟಿಸ್ಟ್ಗಳು ಎಲ್ಲ ಬರೋದು ನಮ್ಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಇವತ್ತು ಬರೋಣ ಅಂತ ನಮ್ಮ ಸಂಘದವರು ಮೀಟಿಂಗ್ ಮಾಡಿ ಎಲ್ಲ ಈಗ ಇನ್ನೇನು ಬರ್ತಾರೆ ಇವತ್ತು ಬಂದು. ಯಾಕೆಂದರೆ ಲೀಲಾವತಿ ಅಮ್ಮವ್ರನ್ನ ನಾನು ಒಂದು ಸಲ ಪ್ರೀಮಿಯರ್ ಸ್ಟುಡಿಯೋಲ್ಲಿ ನೋಡಿದ್ದು. ಯಾವಾಗ ನಾನು ಸುಮಾರು ಒಂದು 15-14 ವರ್ಷದ ಹುಡುಗ ಏನು, ಪ್ರೀಮಿಯರ್ ಸ್ಟುಡಿಯೋಗೆ ಯಾವುದೋ ಒಂದು ಶೂಟಿಂಗ್ ಕರ್ಕೊಂಡೋಗಿದ್ರು, ಯಾವುದೋ ತಮಿಳ್ ಮೂವಿ. ಅಲ್ಲೋಗಿ ಸುಮ್ಮನೆ ಕೂತಿದ್ದು. ಆವಾಗ ಲೀಲಾವತಿ ಇವ್ರನ್ನೆಲ್ಲ ಹಳೆ ಆರ್ಟಿಸ್ಟ್ನೆಲ್ಲ ನೋಡಿದ್ದು, ಅಲ್ಲೇ ಲೀಲಾವತಿಯವ್ರು ನೋಡಿದ್ದು. ಆದರೆ ಇಂಥ ಕಲಾವಿದೆನ ಮಗ ಈ ಥರ ಕಟ್ಟಿರೋದು, ಎಷ್ಟೋ ಜನ ಎಷ್ಟು ಕೋಟಿಗಟ್ಟಲೆ ಸಂಪಾದನೆ ಮಾಡಿರ್ತಾರೆ. ಯಾರು ತಂದೆ ತಾಯಿ ಸತ್ತಾಗ ಎಲ್ಲೋ ಒಂದು ಕಡೆ ಸಮಾಧಿ ಮಾಡಿ ಕೈ ಮುಗಿದು ಬಿಡ್ತಾರೆ, ಒಂದ್ಸಲ ಯಾವಾಗಲೂ ಬಿಟ್ಬಿಡ್ತಾರೆ. ಆದರೆ ಈ ಥರ ಮಾಡಿರೋದು 1 ಕೋಟಿ ರೂಪಾಯಿ ಖರ್ಚು ಮಾಡಿ ದೇವಸ್ಥಾನಕ್ಕಿಂತನೂ ಇನ್ನೂ ಭಾಳ ಭವ್ಯವಾಗಿ ಮಾಡಿದ್ದಾರೆ. ಇದನ್ನು ನಮ್ಮ ಕರ್ನಾಟಕ ಜನತೆ ಪ್ರತಿಯೊಬ್ಬರು ಇದನ್ನು ಒಂದು ಟೂರಿಸಂ ಜಾಗ ಅಂತ ತಿಳ್ಕೊಂಡು ಬಂದು ಇಲ್ಲಿ ನೋಡಿ ದರ್ಶನ ಮಾಡಬೇಕು. ಕಲಾವಿದರು ಇಂಪಾರ್ಟೆಂಟ್ ಬರಲೇಬೇಕು. ಯಾಕೆಂದರೆ ಅವ್ರು ಮಾಡಿರೋ ಪಾತ್ರಕ್ಕೆ ನಾವು ಕಾಲು ಧೂಳಿಗೂ ಸಮಾನ ಇಲ್ಲ ಅಂಥ ಪಾತ್ರಗಳು ಮಾಡಿದ್ದಾರೆ. ತಾಯಿ ಅಂದರೆ ಆ ಕ್ಯಾರೆಕ್ಟರ್ಗೆ ತಾಯಂಗೇ ಮಾಡ್ತಿದ್ರು. ಗತ್ತಿನ ಕ್ಯಾರೆಕ್ಟ್ರು, ಅಹಂಕಾರದ ಕ್ಯಾರೆಕ್ಟ್ರ್ ಕೊಟ್ಟರೆ ಆ ಅಹಂಕಾರಕ್ಕೆ ಇನ್ನೂ ಜೀವ ಕೊಟ್ಟು ಗರ್ವದಿಂದ ಮಾಡ್ತಿದ್ರು. ನಾನು ಸುಮಾರು ನೋಡಿದ್ದೀನಿ ಅವ್ರ ಪಿಕ್ಚರ್ನ ಚಿಕ್ಕ ಹುಡುಗರಿಂದ. ವೈಟ್ ಆ್ಯಂಡ್ ಬ್ಲ್ಯಾಕ್ ಸಿನಿಮಾ ಎಲ್ಲ ನೋಡಿದ್ದೀನಿ. ಇಲ್ಲಿ ಫೋಟೋ ಎಲ್ಲ ನೋಡ್ತಾ ನಾನು ಎಲ್ಲಿ ನಮ್ಮ ದ್ವಾರಕೀಶಣ್ಣ ಕಾಣ್ತಾ ಇಲ್ವಲ್ಲ ಅಂತಂದೆ. ಅಲ್ಲಿ ನೋಡ್ಬಿಟ್ಟು ಖುಷಿ ಆಗೋಯ್ತು ನಮಗೆ ದ್ವಾರಕೀಶ್ ಅವ್ರು ನೋಡ್ಬಿಟ್ಟು. ಯಾಕೆಂದರೆ ದ್ವಾರಕೀಶ್ ಅವ್ರ ಜೊತೆ ಸುಮಾರು ಪಿಕ್ಚರ್ ಮಾಡಿದ್ದಾರೆ ನಮ್ಮ ಗುರುಗಳ ಜೊತೆ. ಆ ಫೋಟೋನೇ ಇಲ್ವಲ್ಲ ಅಂತ. ಆಮೇಲೆ ನರಸಿಂಹರಾಜಣ್ಣ, ಬಾಲಣ್ಣ, ಉದಯಕುಮಾರು, ರಾಜೇಶು ಇವ್ರ ಜೊತೆ ಎಲ್ಲ ಒಳ್ಳೊಳ್ಳೆ ಚಿತ್ರಗಳು ಮಾಡಿದ್ದಾರೆ. ಅವ್ರದ್ದು ವರ್ಣಿಸೋಕ್ಕಾಗಲ್ಲ. ಈ ಚಿತ್ರ ಚೆನ್ನಾಗೈತೆ, ಆ ಚಿತ್ರ ಚೆನ್ನಾಗೈತೆ ಅಂತ ಏನೂ ಹೇಳೋಕ್ಕಾಗಲ್ಲ. ಮದುವೆ ಮನೆಗೆ ಹೋದರೆ ಊಟ ಎಲ್ಲ ಚೆನ್ನಾಗಿತ್ತು, ಯಾವುದೂ ಚೆನ್ನಾಗಿಲ್ಲ, ಕೊನೆಗೆ ಉಪ್ಪು ಸಹಿತ ಒಂದು ಸ್ವಲ್ಪ ಮೊಸರು ಬೇಕು, ಅದು ರುಚಿ ಅಂತ. ಆ ಥರ ಸವಿ ರುಚಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿದಷ್ಟು ಸಂತೋಷ ಆಗುತ್ತೆ. ಒಂಥರ ಏನೋ ಒಂಥರ ಕಾಮಾಗಿದೆ. ಇಲ್ಲಿ ಬಂದರೆ ಏನೋ ಒಂಥರ ಮನಸ್ಸಿಗೆ ಖುಷಿಯಾಗಿದೆ. ಸುಮ್ಮನೆ ಏನೋ ಮ್ಯೂಸಿಯಮ್ಮು ಫೋಟೋ ಹೊಡ್ಕೊಳ್ಳೋದು, ಸೆಲ್ಫಿ ತಗೊಳ್ಳೋದು ಅಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಕಾಲು ಮಡಗ್ತಿದ್ದಂಗೆ ಏನೋ ಒಂಥರ ವೈಬ್ರೇಷನು.
ನಾವು ಜೀವನದಲ್ಲಿ ಸಾಧನೆ ಮಾಡಿ ಇಷ್ಟಂತೂ ದೇವರನ್ನೇ ನಮ್ಮ ಕೈಲಿ ಆಗೋದು ಇಲ್ಲ ಬಿಡಿ. ಮಾಡಿರೋರು ನೋಡಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಆ ಮಹಾನ್ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಷ್ಟೇ ಸುಖವಾಗಿ ಸಮೃದ್ಧಿಯಾಗಿ ಮಲಗಿಸಿದ್ದಾರೆ ಅವರಮ್ಮ. ಅವರು ತೀರೋಗಿದ್ದಾರೆ ಅಂತ ನಾವು ಯಾರೂ ಅನ್ನಬಾರ್ದು. ಜೀವ ಸಾಯ್ತಾ ಇದ್ದಾರೆ, ಆತ್ಮ ಎಲ್ಲೋ ನೋಡ್ತಿರ್ತದೆ. ನಿಜವಾಗ್ಲೂ ಎತ್ತರೆ ಇಂಥ ಮಗನಿರಬೇಕು ವಿನೋದ್ ರಾಜ್. ನಿಜವಾಗ್ಲೂ ಗ್ರೇಟ್ ಹೇಳ್ಬೇಕಾದ್ರೆ ಲೀಲಾವತಮ್ಮವ್ರಿಗೆ ಸಾಷ್ಟಾಂಗ ನಮ್ಮ ಕಲಾವಿದರ ಪೋಷಕಾಂಶ ಸಂಘದಿಂದ ನಮಸ್ಕಾರ. ಟಿ ನರಸೀಪುರ, ಮಿನಿ ಬಾಕಿ.
ನಾನು ಒಂದು ಚಿಕ್ಕ ಪುಟ್ಟ ಊರಲ್ಲಿ, ಟಿ ನರಸೀಪುರ ತಾಲೂಕು, ಇಲ್ಲಿ ಇದ್ದವಳು.
ಯಾವ ಊರು? ಹೆಸರು ಹೇಳಿ.
ನಾನು ಮದುವೆಯಾಗಿ ಹೋದ ಊರದು. ಅಲ್ಲಿ ರಾಜ್ಕುಮಾರ ಲೀಲಾವತಿ ಫಿಲಿಮ್ ಬಂತು ಅಂದರೆ ಇಡೀ ಹಳ್ಳಿ ಜನಗಳೆಲ್ಲ ಇದು ಎತ್ತಿನ ಗಾಡೀಲಿ ಬಂದು ಹೋಗ್ತಿದ್ರು. ಆ ಪಿಕ್ಚರ್ ಹೋಗೋ ಗಂಟನೂ ನಾವು ದಿನಾ ಸೆಕೆಂಡ್ ಶೋ ಪಿಕ್ಚರ್ಗೆ ಹೋಗ್ತಾ ಇದ್ವಿ. ನಾವೆಲ್ಲ ಕರ್ಕೊಂಡು ಹೋಗ್ತಿದ್ವಿ. ನಾವೆಲ್ಲ ಚಿಕ್ಕ ಚಿಕ್ಕವರಾಗ ಲೀಲಾವತಿ ಅವರು ಅಮ್ಮ ಅಂದರೆ ತುಂಬ ಇಷ್ಟ ನಮಗೆ. ಅಂಥ ಒಳ್ಳೆ ತಾಯಿ, ಆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಗ. ನಾನು ಬೆಳಗ್ಗೆ ಕಾಲು ಹಾಕಿದ ತಕ್ಷಣ ನೆನೆಸ್ದೆ, ಇಂಥ ಒಳ್ಳೆ ಕ್ಷೇತ್ರ ಇದರಲ್ಲಿ ಆ ಹುಡುಗ ತನ್ನ ತಾಯಿಯ ನೆನೆಸ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ದೇವಾಲಯಕ್ಕಿಂತ ಹೆಚ್ಚಾಗಿ ಅದನ್ನು ನಿರ್ಮಾಣ ಮಾಡಿ ಆ ಯಮ್ಮ ಮಾಡಿರತಕ್ಕಂಥ ಎಲ್ಲ ಫಿಲಿಮ್ ಅಂದರೆ ಅರ್ಧಕ್ಕರ್ಧ ಇರ್ಬೋದು, ಇನ್ನೂ ಅರ್ಧ ಇದೆ. ಅದನ್ನು ಒಂದೊಂದು ಪಾರ್ಟನ್ನು ತೆಗೆದು ಒಂದೊಂದು ಒಂದು ಫೋಟೋ ತೆಗೆದು ಅದನ್ನು ಒಂದು ದೇವಾಲಯ ಥರ ನಿರ್ಮಾಣ ಮಾಡಿದಾರಲ್ಲ ಆ ಮಗ, ಅವ್ರಿಗೆ ತುಂಬ ಹೃತ್ಪೂರ್ವಕ ವಂದನೆ.
ಬೇಗ ಸುಬ್ರಹ್ಮಣ್ಯ.
ಇದೇ ರೀತಿ ಎಲ್ಲರೂ ತಾಯಿಂದಿರ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ ಮಗನ ಕಲಾವಿದೆ ನಾನು ಹೇಳ್ಕೊಳ್ಳಲ್ಲ. ಈ ಅಮ್ಮನವ್ರಿಗೆ ಇಂಥ ಸ್ಥಳ ನೋಡಿ ನಾನು ತೃಪ್ತಿ ಪಟ್ಟಿದ್ದೀನಿ, ನಂಗೆ ತುಂಬ ಸಂತೋಷ ಆಯಿತು. ಇದೆಲ್ಲ ಸೇರಬೇಕಾದ್ರೆ ವಿನೋದ್ ರಾಜ್ಗೆ, ಆಮೇಲೆ ಅವ್ರ ತಾಯಿ ಲೀಲಾವತಿ ಅವರಿಗೆ ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮ್ಮ ಸಂಘದ ಪರವಾಗಿ, ನಮ್ಮ ಕಲಾವಿದರ ಪರವಾಗಿ ವಂದನೆಯನ್ನು ಅರ್ಪಿಸ್ತೇನೆ. ಇನ್ನೊಂದು ವಿಷಯ ಅಂದರೆ, ಅವರು ಜೀವಮಾನದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ, ಒಂದು ಹೆಣ್ಣೆಂಗಸಿಗೆ ಎಷ್ಟು ಕಷ್ಟ. ನಾನು ಅಷ್ಟು ಅದನ್ನು ನೋಡಿಬಿಟ್ಟು ತುಂಬ ಬೇಜಾರಾಗಿದ್ದೀನಿ. ಎಲ್ಲೋ ಒಂದು ತುಣಿಕೆ ನೋಡಿದ್ದೆ ನಾನು ಅದನ್ನು. ಲೀಲಾವತಿ ಅಮ್ಮವರು ಶೂಟಿಂಗ್ ಹೋಗಬೇಕು, ಈ ಮಗು ವಿನೋದ್ ಆಳ್ವ ತುಂಬ ಅಳ್ತಿದ್ದ. ಅಳಬೇಕಾದ್ರೆ ಇವ್ರನ್ನ ಸುಧಾರಿಸ್ಬಿಟ್ಟು ಶೂಟಿಂಗ್ ಹೋಗ್ಬೇಕು, ಏನು ಮಾಡ್ತಾರೆ ಅಲ್ಲಿ ಕರೀತಾ ಇದ್ದಾರೆ, ಇಲ್ಲ ಇವನು ಅಳ್ತಾನೆ, ಅವ್ನು ಬಿಡೋದಿಲ್ಲ, ಅಮ್ಮ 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 ಅಂತ ಅವನ್ನ ತಟ್ಟಿ ಮಲಗಿಸಿ ಅವನಿಗೆ ನಿದ್ರೆ ಬರಂಗೆ ಮಾಡಿಬಿಟ್ಟು ಆಮೇಲೆ ಶೂಟಿಂಗ್ ಹೋಗ್ತಿದ್ರು. ಅಷ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ ಅವನ್ನ, ವಿನೋದ್ ರಾಜ ಅನ್ನೋನ. ಅದಕ್ಕೆ ನೋಡಿ ಆ ಮಗ ಇವತ್ತು ಈ ಪ್ರತಿಫಲವನ್ನು ಕೊಟ್ಟಿದ್ದಾನೆ. ಅವ್ರು ಅಷ್ಟು ಕಷ್ಟಪಟ್ಟು ಅವನ್ನ ಸಾಕಿದ್ರು. ಜೀವಮಾನದಲ್ಲಿ ಆ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ಕಾಲ್ನಡಿಗೆಯಲ್ಲೂ ಹೋಗಿರ್ತಾರೆ. ಅವರಿಗೆ ಆ ಕಾಲದಲ್ಲಿ ವೆಹಿಕಲ್ ಕೂಡ ಇರಲಿಲ್ಲ. ಈಗ ಟೆಕ್ನಿಕಲ್ ಎಲ್ಲ ಅವ್ರ ಮನೆ ಮುಂದೆ ಬಂದು ಕರ್ಕೊಂಡು ಹೋಗ್ತಾರೆ. ಆ ದಿನದಲ್ಲಿ ಆ ಮಗುನೇ ಎತ್ಕೊಂಡು ಶೂಟಿಂಗ್ ಹೋಗ್ತಾಯಿದ್ರು. ಅದನ್ನು ಬರೆಯೋಕ್ಕಾಗಲಿಲ್ಲ. ಆ ಮಗ ತುಂಬ ವಂದನೆ ಮಗನಿಗೆ, ವಿನೋದ್ ಆಳ್ವಿಗೆ ನಾನು ಕೈ ಮುಗಿದು ಹೇಳ್ತೀನಿ, ಅಪ್ಪ ನೀನು ಈ ರೀತಿ ನಿಮ್ಮ ಅಮ್ಮನಿಗೆ ಮಾಡಿದ್ದೀಯಲ್ಲ, ನೀನೇ ಕಣಪ್ಪ ಆ ಅಮ್ಮನಿಗೆ.
ಒಳ್ಳೆ ಪುತ್ರ. ಇಂಥ ಪುತ್ರ ಹುಟ್ಟಬೇಕಾದ್ರೆ ಭಾಳ ಕಷ್ಟ ಇದೆ. ದೇವರು ಇವನ್ನ ಆಶೀರ್ವದಿಸಲಿ, ನೂರಾಯುಷ್ಯವನ್ನು ಕೊಡಲಿ ಅಂತ ಹಾರೈಸ್ತೀನಮ್ಮ.
ಸೊ ನೋಡಿದ್ರಲ್ಲ ಎಷ್ಟು ಪಾಸಿಟಿವ್ ಆಗಿ ಮಾತಾಡಿದ್ರು ಅಂತ. ಆಮೇಲೆ ಎಲ್ಲರೂ ಜಾಯ್ನ್ ಆದರು. ಇವರೆಲ್ಲ ಸೀನಿಯರ್ ಆ್ಯಕ್ಟರ್ಸು, ಈಗಲೂ ಕೂಡ ಸಿನಿಮಾ ಮತ್ತು ಸೀರಿಯಲ್ಸಲ್ಲಿ ಆ್ಯಕ್ಟ್ ಮಾಡ್ತಾರೆ, ನೀವೆಲ್ಲ ನೋಡಿರ್ತೀರ. ಆ್ಯಂಡ್ ಇವರೆಲ್ಲ ನೆಕ್ಸ್ಟು ವಿನೋದ್ ರಾಜ್ ಅವ್ರನ್ನ ಮೀಟ್ ಮಾಡೋಕೆ ಒಳಗಡೆ ಹೋದರು. ನಾನು ಹೋಗಲಿಲ್ಲ because last time ನಾನು ಮೀಟ್ ಮಾಡಿದ್ದೆ. ಆ್ಯಂಡ್ ಇವ್ರದ್ದೆಲ್ಲ ತುಂಬ ಲೇಟ್ ಆಗ್ತಿತ್ತು because ಮೀಡಿಯಾದವರು, ನ್ಯೂಸ್ ಚಾನೆಲ್ಸ್ ಅವರೆಲ್ಲ ಬಂದಿದ್ದರು. ಇದನ್ನ ಮುಗಿಸ್ಕೊಂಡು ಹೋದೆ. ಇದು ಬಂದ್ಬಿಟ್ಟು ನೆಲಮಂಗ್ಲದ ಹತ್ರ ಸೋಲದೇವನಹಳ್ಳಿ ಅನ್ನೋ ಊರಲ್ಲಿದೆ. ಸೊ ಯಾರೆಲ್ಲ ಹೋಗಿಲ್ಲ ಹೋಗಿ ನೋಡ್ಬೋದು ಒಂದ್ಸಲ. ಆ್ಯಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share and subscribe to my channel. Thank you.